ಕಳವಾದ ಮೊಬೈಲ್ ಪತ್ತೆ ಹಚ್ಚಿದ ರಕ್ಷಣಾ ಇಲಾಖೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ರಕ್ಷಣಾ ಇಲಾಖೆ ಇಂದು ತನ್ನ ಠಾಣೆಯ ಆವರಣದಲ್ಲಿ ಒಂದು ವಿಶೇಷವಾದ ಸಭೆಯನ್ನ ಆಯೋಜಿಸಿತ್ತು. ಇಂತಹ ಸಭೆಯನ್ನ ಎಲ್ಲ ಠಾಣೆಯಲ್ಲಿ ಆಯೋಜಿಸಿ ರಕ್ಷಣಾ ಇಲಾಖೆಯು ಜನರ ಪರ ಮತ್ತು ಸ್ನೇಹಮಹಿ ಠಾಣೆಗಳಾಗಿ ಮಾರ್ಪಟ್ಟರೆ ಸಾರ್ವಜನಿಕರು ಯಾವುದೇ ರೀತಿಯ ಪೊಲೀಸರ ಬಗ್ಗೆ ಭಯದ ವಾತಾವರಣವಿಲ್ಲದೆ ಠಾಣೆಗೆ ಬಂದು ದೂರು ನೀಡುತ್ತಾರೆ. ಇಂದು ಚನ್ನಗಿರಿ ಡಿವೈಎಸ್ಪಿ ರುದ್ರಪ್ಪ ಎಸ್ ಉಜ್ಜಿನಿ ಕೊಪ್ಪ ಇವರ ನೇತೃತ್ವದಲ್ಲಿ ಕಳೆದುಕೊಂಡ ಮೊಬೈಲ್ ಫೋನ್ಗಳನ್ನ ಗ್ರಾಹಕರಿಗೆ ಮತ್ತೆ ಮರಳಿಸಿ ಕೊಟ್ಟಿದ್ದಾರೆ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಐವತ್ತೆರಡು ಮೊಬೈಲ್ ಫೋನ್ಗಳು ಕಳುವಾದ ಬಗ್ಗೆ ದೂರು ದಾಖಲಾಗಿದೆ. ಇದರಲ್ಲಿ ಹೊನ್ನಹಳ್ಳಿ ಮತ್ತು ನ್ಯಾಮತಿ ವ್ಯಾಪ್ತಿಯಲ್ಲಿ ಮೂವತ್ತೊಂಬತ್ತು ಮೊಬೈಲ್ ಫೋನ್ಗಳು ಕಳುವಾದ ಬಗ್ಗೆ ಠಾಣೆಗಳಲ್ಲಿ ದೂರು ದಾಖಲಾಗಿದೆ. ಚನ್ನಗಿರಿಯಲ್ಲಿ ಇಪ್ಪತ್ತಾರು, ಬಸವಪಟ್ಟಣ ಮತ್ತು ಸಂತೆಬೆನ್ನೂರು ವ್ಯಾಪ್ತಿಯಲ್ಲಿ ಕಳುವಾದ ಬಗ್ಗೆ ದೂರುಗಳು ದಾಖಲಾಗಿದ್ವು. ಇಂದು ನಮ್ಮ ರಕ್ಷಣಾ ಇಲಾಖೆಯ ತಂಡದವರು ಮೂವತ್ತೊಂಬತ್ತು ಮೊಬೈಲ್ ಫೋನ್ಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊಬೈಲ್ ಫೋನ್ ಕಳೆದುಕೊಂಡ ವ್ಯಕ್ತಿಗಳು ಠಾಣೆಗೆ ಬಂದು ದೂರುಗಳನ್ನ ನೀಡುವುದಲ್ಲದೆ ಈಗ ರಿಜಿಸ್ಟರ್ ಎಂಬ ಒಂದು ಅಪ್ಲಿಕೇಶನ್ ಬಂದಿದೆ. ನೀವು ಮೊಬೈಲ್ ಅನ್ನ ಕಳೆದುಕೊಂಡ ತಕ್ಷಣವೇ ಠಾಣೆಗೆ ಬಂದು ದೂರು ದಾಖಲು ಮಾಡಿದರೆ ನಮ್ಮ ಇಲಾಖೆ ಅಂತಹ ಮೊಬೈಲ್ಗಳನ್ನ ಪತ್ತೆ ಹಚ್ಚಿ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ತಲುಪಿಸುವ ಪ್ರಯತ್ನ ಮಾಡುತ್ತೇವೆ. ಅತಿ ಹೆಚ್ಚು ದುಬಾರಿ ಫೋನ್ಗಳು ಕಳೆದುಕೊಂಡವರು ಕೆಲವರು ಠಾಣೆಗೆ ಬರುವುದಿಲ್ಲ. ಕೆಲವರಲ್ಲಿ ಠಾಣೆಗೆ ಹೋದ್ರೆ ಸುಮ್ಮನೆ ಕಿರಿಕಿರಿ ಎಂಬ ಅನುಮಾನ ಇದೆ. ಈ ಅನುಮಾನದಿಂದ ಹೊರಗೆ ಬರದರೂ ದೂರು ದಾಖಲು ಮಾಡಿ ಯಾವುದೇ ಗೊಂದಲ ಬೇಡ ಎಂದು ಸಾರ್ವಜನಿಕರಲ್ಲಿ ರುದ್ರಪ್ಪ ಎಸ್ ಉಜ್ಜಿನಿಕೊಪ್ಪ ಡಿವೈಎಸ್ಪಿ ಅವರು ಮನವಿ ಮಾಡಿದರು. ಹಾಗೆ ಈ ಪತ್ತೆ ಹಚ್ಚುವ ಕಾರ್ಯಕ್ರಮದಲ್ಲಿ ತೊಡಗಿದಂತಹ ಇಲಾಖೆಯ ಸಿಬ್ಬಂದಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ಮೊಬೈಲ್ಗಳನ್ನ ಪಡೆದಂತಹ ಸಾರ್ವಜನಿಕರು ರಕ್ಷಣಾ ಇಲಾಖೆಯ ತಂಡಕ್ಕೆ ನಮ್ಮದೊಂದು ಸಲಾಂ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ ಪ್ರಭಾರಿ C P I Linganagouda Negaluru, constable Ravi Rajnayak, Guru Shantayya P S I ಭಾಗಿಯಾಗಿದ್ದರು. Arun Kulenur, N K S T V four news, Channagiri.
Identity register ಅಂತೇಳಿ ಇದು ಹೊಸದಾಗಿ ಬಂದದ್ದು ಒಂದು ಇದು. ಹಾಗಾಗಿ ಯಾರು ಮೊಬೈಲ್ ಕಳ್ಕೊಂಡ್ರೆ ಇಮಿಡಿಯೇಟ್ ಆಗಿ ಸ್ಟೇಷನ್ ಬಂದ್ರೆ ಅಥವಾ ನೀವೇ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಮಾಡಿ ಅದನ್ನ ನೀವು ಮಾಡ್ಬೋದು. ಅಪ್ಲೋಡ್ ಮಾಡಿ ಮಾಡಿದ್ರೆ ಅದು ಇಮಿಡಿಯೇಟ್ ಆಗಿ ನಮ್ಗೆ ಟ್ರೇಸ್ ಮಾಡಕ್ ಈಸಿ ಆಗುತ್ತೆ. ಬಹಳ ಅನುಕೂಲ ಆಗಿದೆ ಈಗ. ಯಾಕಂದ್ರೆ ಈಗ ನಮ್ಮ ಸಬ್ ಡಿವಿಷನ್ ಅಲ್ಲಿ ಐವತ್ತೆರಡು ಮೊಬೈಲ್ಗಳು ಪತ್ತೆ ಆಗಿದಾವೆ. ಅಲ್ಲಿ ಹೊನ್ನಾಳಿ ಮತ್ತು ನ್ಯಾಮತಿ ಬರ್ತದೆ. ಈಗ ಇಲ್ಲಿ ಆ, ಮೂವತ್ತೊಂಬತ್ತಾಗಿದೆ. ನಮ್ಮ ಚನ್ನಗಿರಿಯಲ್ಲಿ ಇಪ್ಪತ್ತಾರು, ಬಸವಪಟ್ಟಣ ಹತ್ತು, ಸಂತೆಬೆನ್ನೂರಲ್ಲಿ ಮೂರು. ಹಂಗಾಗಿ ಇದು ಎಲ್ಲರಿಗೂ ಒಂದು ಅವೇರ್ನೆಸ್ ಬರಲಿ ಅನ್ನೋ ಸಲುವಾಗಿ ನಾವು ಇವತ್ತು ಪ್ರೆಸ್ನವ್ರು ಇಟ್ಕೊಂಡ್ವಿ. ಯಾಕಂದ್ರೆ ಇದು ಜನರಿಗೆ ಗೊತ್ತಾಗ್ಲಿ. ಇನ್ನೂ ಬಹಳಷ್ಟು ಜನ ಕೆಲವರು ಮೊಬೈಲ್ ಕಳ್ಕೊಂಡವ್ರು ಇನ್ನೂ ಬರೋದಿಲ್ಲ, ಆಯ್ತು ಸಿಗಲ್ಲ ಬಿಡು ಅಂತ ಹೇಳಿ ಸುಮ್ಮನೆ ಬಿಟ್ಬಿಡ್ತಾರೆ. ಹಂಗಾಗ್ಬಾರ್ದು ಅನ್ನೋ ಸಲುವಾಗಿ ಆ, ಒಂದು ನಮ್ಮ ಪತ್ರಿಕಾ ಒಳಗ ಸ್ನೇಹಿತರು ಕೂಡ ಬಂದಿದ್ದಾರೆ. ಅದನ್ನ ಒಂದು ಸ್ಟೋರಿ ಮಾಡಿದ್ರೆ ಅವರು ಇನ್ನೂ ಎಲ್ಲರಿಗೂ ಆ, ಎಲ್ಲ ಪಬ್ಲಿಕ್ ಮುಟ್ತದೆ. ಅದರ ಸಲುವಾಗಿ ಈಗ ಎಲ್ಲ ಕಳ್ಕೊಂಡಂತ ಮೊಬೈಲ್ಗೆಲ್ಲ ನಾವು ಹಿಂದಿರುಗಿಸ್ತೀವಿ. ಇನ್ಮೇಲಾದ್ರೂ ಜೋಕಿಯಾಗಿ ಇಟ್ಕೋರಿ ಅದನ್ನ. ಯಾಕಂದ್ರೆ ಬಸ್ಗಳಲ್ಲಿ ಇದ್ ಮಾಡುವಾಗ ನಾವು ಮೈ ಮರೆತು ಇದ್ ಮಾಡ್ತೀವಿ. ಎಷ್ಟೋ ಮಂದಿ ಈ ಬೆಲೆ ಬಾಳುವ ಆಭರಣಗಳು ಕಳ್ತನ ಆಗ್ತಾ ಇದಾವೆ, ಇದಾಗ್ತಾ ಇದಾವೆ. ಅದು ಬಹಳ ಬಸ್ ಅಲ್ಲಿ ಬಹಳ ಆಗ್ತಾ ಇದೆ ಈಗ. ಹಂಗಾಗಿ ನಾವು ಎಷ್ಟು ಜಾಗರೂಕತೆ ಇದ್ರು ಕಡಿಮೆನೆ.
ಹೀಗಾಗಿ ಎಲ್ಲ ಮೊಬೈಲ್ ಕೂಡ ಕಡಿಮೆ ಕಿಮ್ಮತ್ತೇನಿಲ್ಲ, ಎಲ್ಲ ಲಕ್ಷ ಐವತ್ತು ಅರವತ್ತು ಸಾವಿರ ಮಿನಿಮಮ್ ಅಷ್ಟು ಇರ್ತದೆ. ಹಂಗಾಗಿ ಆ, ಎಲ್ಲರಿಗೂ ಕೂಡ ಮತ್ತು ನಿಮಗೆ ಮೊಬೈಲ್, ನಿಮ್ಮ ಮೊಬೈಲ್ ನಿಮಗೆ ಸಿಕ್ಕಿದಾವೆ, ಮತ್ತೆ ಅಭಿನಂದಿಸ್ತೇನೆ. ಮತ್ತೆ ಈ ಪತ್ತೆ ಮಾಡ್ಲಿಕ್ಕೆ ಶ್ರಮಿಸಿದಂತ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈಗ ಒಬ್ಬೊಬ್ಬರಾಗಿ ಹೆಸರು ಹೇಳ್ತಾರೆ, ಬಂದು ನೀವು ಮೊಬೈಲ್.
ನಿರಂತರ ಫಾಲೋ ಅಪ್ ಮಾಡೋದ್ರಿಂದ ಇಷ್ಟೊಂದು ಸಂಖ್ಯೆಯ ಮೊಬೈಲ್ಗಳನ್ನ ತುರ್ತಾಗಿ ನಾವು ಕಂಡುಹಿಡಿಯಕ್ಕೆ ಸಾಧ್ಯ ಆಗಿದೆ. ಆಗ ನಮ್ಮ ಚನ್ನಗಿರಿಯಲ್ಲಿ ಇಪ್ಪತ್ತಾರು ಮೊಬೈಲ್ ಪತ್ತೆಯಾಗಿದ್ದಾವು ಮತ್ತು ನಮ್ಮ ಬಸವಪಟ್ಟಣದಲ್ಲಿ ಹತ್ತು ಮೊಬೈಲ್ ಪತ್ತೆ ಆಗಿದೆ. ಅದೇ ತರ ನಮ್ಮ ಸಂತೆಬೆನ್ನೂರಲ್ಲಿ ಮೂರು ಮೊಬೈಲ್ ಪತ್ತೆ ಆಗಿದೆ. ಒಟ್ಟು ನಮ್ಮ ಮೂರು ಸ್ಟೇಷನ್ ವತಿಯಿಂದ ಆ, ಇವತ್ತು ಇದು ಈ ಸಮಾರಂಭ ಇಟ್ಕೊಂಡಿದ್ದೇವೆ. ವಾಪಸ್ ಸಿಕ್ಕ ಮೊಬೈಲ್ ಗಳನ್ನ ವಾಪಸ್ ಕೊಡ್ತಕ್ಕಂಥ ಒಟ್ಟು ಮೂವತ್ತೊಂಬತ್ತು ಮೊಬೈಲ್ಗಳು ಪತ್ತೆ ಆಗಿದ್ವು. ಆದ್ರೆ ಈ ಕೆಲವರು ಜನ ಇವತ್ತು ಬಂದಿದ್ದಾರೆ, ಅವ್ರಿಗೆ ನಾವು ಕೊಟ್ಟು ಹೋಗ್ತೇವೆ. ಯಾರು ಬಂದಿಲ್ಲ ಅವ್ರಿಗೆ ಮತ್ತೆ ಫೋನ್ ಮಾಡಿ ಕರೆಸಿ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ.